ಶನಿವಾರವೆಂದ ತಕ್ಷಣ ನೆನಪಿಗೆ ಬರೋ ದೇವ ಕಲಿಯುಗದ ದೈವ ಆ ವೆಂಕಟೇಶ್ವರ ಸ್ವಾಮಿ. ಆಪತ್ತಿನಲ್ಲಿರುವಾಗ ಕಾಪಾಡಲು ಬೇಡುವುದು ಆ ದೇವನನ್ನೇ. ನಮ್ಮ ಜೀವನದಲ್ಲಿ ಶರ ಪ್ರಭಾವದಿಂದ ಎಷ್ಟೋ ಕಷ್ಟಗಳನ್ನು ಅನುಭವಿಸುತ್ತಿರುತ್ತೇವೆ. ಶನಿದೇವರ ಪ್ರಭಾವದಿಂದ ನಾವು ಹೆಚ್ಚಿನ ನೋವನ್ನು ಅನುಭವಿಸಬಾರದೆಂದರೆ ವೆಂಕಟೇಶ್ವರನಿಗೆ ಪ್ರತಿನಿತ್ಯ ಪೂಜೆ ಮಾಡಬೇಕು. ಆ ಶ್ರೀನಿವಾಸನ ಕೃಪೆ ನಮ್ಮ ಮೇಲಿದ್ದರೆ ಎಂತಹ ದೋಷಗಳು ಕೂಡ ನಮ್ಮ ಹತ್ತಿರಕ್ಕೂ ಬರುವುದಿಲ್ಲ. ಆ ಶನಿದೇವನ ದೋಷಗಳು ನಮ್ಮ ಬೇಡಿಕೆಗಳು ಈಡೇ ಏಳು ಶನಿವಾರಗಳಂದು ಹೀಗೆ ಮಾಡಬೇಕು. ಒಂದು ವೇಳೆ ಈ ಪದ್ಧತಿಯನ್ನು ಸ್ತ್ರೀಯರು ಪಾಲಿಸುವುದಾದರೆ ಏನಾದರೂ ಅಡ್ಡಿ ಆತಂಕಗಳು ಮೂಡಿಬಂದಲ್ಲಿ ಆ ಒಂದು ವಾರವನ್ನು ಬಿಟ್ಟು ಮತ್ತೆ ಮುಂದಿನ ವಾರದಿಂದ ಲೆಕ್ಕ ಹಾಕಿಕೊಳ್ಳಬಹುದು. ಇನ್ನು ಆ ಏಳು ಶನಿವಾರಗಳು ಮಾಡಬೇಕಾಗಿದ್ದು ಏನು ಅಂತ ನೋಡೋಣ. ಶನಿವಾರದಂದು ಬೆಳಗಿನ ಜಾವ ಎದ್ದು ದೇವರ ಕೋಣೆಯನ್ನು ಶುಚಿಗೊಳಿಸಿ ವೆಂಕಟೇಶ್ವರನ ವಿಗ್ರಹವನ್ನು ಅಲಂಕರಿಸಿ ನಿಮ್ಮ ಬೇಡಿಕೆಯನ್ನು ಸಂಕಲ್ಪದಂತೆ ಆ ದೇವನ ಮುಂದಿಟ್ಟುಕೊಳ್ಳಿ. ಮೊದಲಿಗೆ ಅಕ್ಕಿ ಹಿಟ್ಟು, ಹಾಲು, ಸ್ವಲ್ಪ ಬೆಲ್ಲ ಹಾಗೂ ಬಾಳೆಹಣ್ಣು ಇವುಗಳನ್ನು ಬೆರೆಸಿ ಚಪಾತಿ ಹಿಟ್ಟಿನಂತೆ ಕಲಸಿಕೊಂಡು ಅದರಿಂದ ಹಣತೆಯನ್ನು ತಯಾರಿಸಿಕೊಳ್ಳಿ. ಅಂದ್ರೆ ಅಕ್ಕಿ ಹಿಟ್ಟಿನ ಪ್ರಮಿದೆ. ಈ ಪ್ರಮಿದೆಯಲ್ಲಿ ಆಕಳಿನ ತುಪ್ಪದಲ್ಲಿ ಅಥವಾ ಎಳ್ಳೆಣ್ಣೆಯಲ್ಲಿ ನೆನೆಸಿದ ಬತ್ತಿಯಿಂದ ದೀಪವನ್ನು ಹಚ್ಚಬೇಕು. ಇನ್ನು ಆ ಬತ್ತಿ ಕೂಡ ಏಳು ಎಳೆಗಳಿರುವಂತೆ ನೋಡಿಕೊಳ್ಳುವುದು ಒಳ್ಳೆಯದು. ಶನಿವಾರ ವೆಂಕಟೇಶ್ವರನಿಗೆ ಪ್ರೀತಿಯ ದಿನವಾದ್ದರಿಂದ ಆ ದೀಪವನ್ನು ಸ್ವಾಮಿಯ ವಿಗ್ರಹ ಅಥವಾ ಭಾವಚಿತ್ರದ ಮುಂದೆ ಇಡಿ. ಆಗಿನ ಕಾಲದಲ್ಲಿ ವೈಷ್ಣವರು ಶ್ರೀಹರಿಯನ್ನು ನಿಯಮ ನಿಷ್ಠೆಗಳಿಂದ ಪೂಜಿಸುತ್ತಿದ್ದರೆಂದು ಪುರಾಣಗಳು ಹೇಳ್ತಾ ಇವೆ. ಹಾಗಾಗಿ ಶನಿವಾರದಂದು ಸೂರ್ಯೋದಯಕ್ಕೂ ಮುನ್ನ ಶುಚಿಯಾಗಿ ಸ್ನಾನವನ್ನಾಚರಿಸಿ ತುಳಸಿ ಕಟ್ಟೆಯ ಮುಂದೆ ದೀಪಗಳನ್ನಿಟ್ಟಲ್ಲಿ ಅಷ್ಟೈಶ್ವರ್ಯಗಳು ಸಿದ್ಧಿಸುತ್ತವೆ. ಹೀಗೆ ತುಳಸಿ ಕಟ್ಟೆಯ ಮುಂದೆ ದೀಪವನ್ನು ಬೆಳಗಿದರೆ ಆ ಮನೆಯಲ್ಲಿ ಲಕ್ಷ್ಮಿ ತಾಂಡವವಾಡುತ್ತಾಳೆ ಎನ್ನುವ ನಂಬಿಕೆ ಇದೆ. ಅದೇ ರೀತಿಯಾಗಿ ಶನಿವಾರದಂದು ಸಾಯಂಕಾಲ ವೆಂಕಟೇಶನ ಅಥವಾ ವಿಷ್ಣು ಮೂರ್ತಿಯ ದೇವಸ್ಥಾನವನ್ನು ಸಂದರ್ಶಿಸಿ ತುಪ್ಪದ ದೀಪ ಬೆಳಗೋದ್ರಿಂದ ಬಾಧೆಗಳು ತೊಲಗಿ ಸುಖ ಶಾಂತಿ ಲಭಿಸುತ್ತವೆ ಎಂದು ಪುರೋಹಿತರು ಹೇಳುತ್ತಿದ್ದಾರೆ. ಹೀಗೆ ಏಳು ಶನಿವಾರಗಳು ಆಚರಿಸಿದಲ್ಲಿ ದೋಷಗಳು ನಿವಾರಣೆಯಾಗಿ ಅಂದುಕೊಂಡಂತೆ ಎಲ್ಲ ಸುಗಮವಾಗಿ ಸಾಗುತ್ತವೆ ಎಂದು ಪುರಾಣ ಶಾಸ್ತ್ರಗಳು, ಗ್ರಂಥಗಳು ಹೇಳುತ್ತಿವೆ. ಈ ನಿಯಮಗಳನ್ನು ಅನುಸರಿಸಿ ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಿರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.